ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಮಂಗಳವಾರ ಮತ್ತು ಬುಧವಾರದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ನಮ್ಮ ಕಡೆ ಎಲ್ಲ ಹೊಸ ಮನೆ ಗೃಹ ಪ್ರವೇಶ ಆದಮೇಲೆ ನಲವತ್ತೆಂಟು ದಿನಗಳವರೆಗೂ ಯಾವುದೇ ರೀತಿಯಾದಂತಹ ಮೊಳೆಗಳನ್ನು ಗೋಡೆಗಳಿಗೆ ಹೊಡಿಬಾರ್ದು, ಮತ್ತು ಈ ಸಿಮೆಂಟ್ ಮಾಡೋದಾಗಿರ್ಬೋದು, ಇದನ್ನೆಲ್ಲ ಯಾವುದು ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾವು ಏನೇನು ಬ್ಯಾಲೆನ್ಸ್ ಕೆಲಸಗಳಿದೆಯೋ ಅದನ್ನೆಲ್ಲ ಇವತ್ತಿನ ದಿನ ಕಂಪ್ಲೀಟ್ ಮಾಡ್ಕೊಳ್ತಾ ಇದ್ದೀವಿ. ಅಂತಂದರೆ ಮಂಗಳವಾರ, ಬುಧವಾರ, ಗುರುವಾರವರೆಗೂ ಇದನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಂಬಿಡೋಣ. ಅದಾದಮೇಲೆ ಸಾಟರ್ಡೆ ಇನ್ನು ಅರ್ಬನ್ ಕ್ಲೀನಿಂಗ್ ಅವ್ರು ಬರ್ತಾರೆ ಮನೇನ ಕ್ಲೀನ್ ಮಾಡೋದಕ್ಕೋಸ್ಕರ. ಹಾಗಾಗಿ ಅವ್ರು ಬರೋದಕ್ಕಿಂತ ಮುಂಚೆ ಏನಾದರೂ ಫಿಟ್ಟಿಂಗ್ ಕೆಲಸಗಳಿದ್ರೆ ಅದನ್ನು ಮುಗಿಸ್ಕೊಂಬಿಡೋಣ ಅಂತಂದ್ಬಿಟ್ಟು ಇವತ್ತು ಈ ಕೆಲಸಗಳನ್ನೆಲ್ಲ ಮುಗಿಸ್ಕೊಳ್ತಾ ಇದ್ದೀವಿ. ನಾನು ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ನಲ್ವ ಏನೇನು ಬ್ಯಾಲೆನ್ಸ್ ಕೆಲಸಗಳಿದೆ ಅಂತಂದ್ಬಿಟ್ಟು ನಾನೊಂದು ಲೀಸ್ಟ್ ಹಾಕ್ಕೊಂಡು ಇಟ್ಕೊಂಡಿದ್ದೆ. ಅದ್ರ ಪ್ರಕಾರ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಳ್ತಾ ಇದ್ದೀವಿ ಅಂತಂದ್ಬಿಟ್ಟು. ಇಲ್ಲಿ ಶಾಂಡ್ಲಿಯರ್ ಲೈಟ್ ಹಾಕೋ ಕೆಲಸ ಒಂದು ಬ್ಯಾಲೆನ್ಸ್ ಇತ್ತು, ಇದನ್ನು ಮುಗಿಸ್ಕೊಳ್ತಾ ಇದ್ದೀವಿ ಇವತ್ತು. ನನ್ನ ಹಸ್ಬೆಂಡು ಆಗಾಗ ನನ್ನನ್ನು ಕೇಳ್ತಾ ಇರ್ತಾರೆ, ಇನ್ನು ಮನೆ ಕೆಲಸಗಳು ಏನೇನು ಪೆಂಡಿಂಗ್ ಇದೆ ಅಂತಂದ್ಬಿಟ್ಟು. ಆವಾಗ ನಾನು ಹೇಳ್ತಾ ಇರ್ತೀನಿ, ಇನ್ನು ಈ ಶಾಂಡ್ಲಿಯರ್ ಲೈಟ್ ಹಾಕ್ಸ್ಬೇಕು, ಮತ್ತು ಚಿಮ್ನಿ ಹಾಕ್ಸ್ಬೇಕು, ಮತ್ತು ಗೀಸರ್ಗಳು ಹಾಕ್ಸ್ಬೇಕು ಅಂತೆಲ್ಲ ಹೇಳ್ತಾ ಇರ್ತೀನಿ. ಆವಾಗ ಅವರು ಕಾಂಟ್ಯಾಕ್ಟ್ ನಂಬರ್ ಇಟ್ಕೊಂಡು ಯಾರು ಕರೆಸ್ಬೇಕೋ ಅವ್ರನ್ನ ಕರೆಸ್ಬಿಟ್ಟು ಈ ಕೆಲಸಗಳನ್ನು ಮಾಡಿಸ್ತಾ ಇರ್ತಾರೆ. ಅವ್ರಿಗೆ ಏನೇನು ಕೆಲಸ ಇರುತ್ತೆ ಅಂತಂದ್ಬಿಟ್ಟು ನಾನೇ ಯಾವಾಗಲೂ ಪ್ರತಿದಿನ ಅವ್ರಿಗೆ ನೆನಪಿಸ್ತಾ ಇರ್ತೀನಿ. ಅಂದರೆ ಅವ್ರಿಗೆ ಆ ಕಡೆ ಅವ್ರ ಬಿಸ್ನೆಸ್ನ ನೋಡ್ಕೊಳ್ಬೇಕು, ಸೈಟ್ ವಿಸಿಟ್ಗೆ ಹೋಗಬೇಕು, ಮತ್ತು ಕ್ಲೈಂಟ್ಸ್ನ ಮೀಟ್ ಮಾಡಬೇಕು, ಮತ್ತು ಮನೆಯಲ್ಲಿ ಏನೇನು ಕೆಲಸಗಳು ಬ್ಯಾಲೆನ್ಸ್ ಇದೆ ಅಂತಂದ್ಬಿಟ್ಟು ಅದನ್ನು ನೋಡ್ಕೊಳ್ಬೇಕು. ಇದೆಲ್ಲ ನೋಡ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತಲ್ವ. ಹಾಗಾಗಿ ನಾನು ಮನೆಯಲ್ಲಿ ಏನೇನು ಕೆಲಸಗಳು ಮಾಡಿಸ್ಬೇಕೋ ಅದನ್ನೆಲ್ಲ ನಾನು ಬರೆದಿಟ್ಕೊಳ್ತಾ ಇರ್ತೀನಿ. ಹಾಗೆ ಅವ್ರ ಬಿಸ್ನೆಸ್ಸಲ್ಲೂ ಅಷ್ಟೇ ಅಕೌಂಟ್ಸ್ನ ಯಾರ್ಯಾರು ಎಷ್ಟೆಷ್ಟು ಅಮೌಂಟ್ ಕೊಡಬೇಕು, ಎಷ್ಟು ಕೊಟ್ಟಿದ್ದಾರೆ, ಇದನ್ನೆಲ್ಲ ನಾನೇ ನೋಡ್ಕೊಳ್ತಾ ಇರ್ತೀನಿ. ಈ ಕೆಲಸನಾದರೂ ನಾನು ವಹಿಸ್ಕೊಂಡು ಮಾಡಬೇಕಲ್ವ, ಈ ಒಂದು ಜವಾಬ್ದಾರಿಯನ್ನು ಕರೆಕ್ಟಾಗಿ ನಿಭಾಯಿಸಬೇಕು ಅಂತಂದ್ಬಿಟ್ಟು ನಾನು ಈ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ನಾನೇ ನಿಭಾಯಿಸ್ತಾ ಇರ್ತೀನಿ. ನನ್ನ ತಮ್ಮನೂ ಅಷ್ಟೇ ಡೈಲಿ ಕಾಲ್ ಮಾಡಿ ಎಷ್ಟು ಕೆಲಸ ಆಗಿದೆ, ಎಷ್ಟು ಕೆಲಸ ಆಗಬೇಕು, ನಾನೇನಾದರೂ ಬರಬೇಕಾ, ಏನಾದರೂ ಕೆಲಸಗಳಿದೆಯಾ ಅಂತೆಲ್ಲ ಕೇಳ್ತಾ ಇರ್ತಾನೆ. ನಾನೇ ಬೇಡ ಬಿಡಪ್ಪ, ಎಲ್ಲ ನಾವೇ ನೋಡ್ಕೊಳ್ತೀವಿ. ಯಾಕಂದರೆ ಅವ್ರಿಗೆ ಅಲ್ಲಿ ರೇಷ್ಮೆ ಹುಳ ಇದೆ. ಒಂದು ನಾಲ್ಕು ಜ್ವರ ಎದ್ದ ಮೇಲೆ ಒಂದು ಎಂಟು ದಿನವರೆಗೂ ಅವ್ರಿಗೆ ಫ್ರೀ ಇರೋದಿಲ್ಲ. ಅವನು ಅಲ್ಲಿ ಸೊಪ್ಪೆಲ್ಲ ಕೊಯ್ದು ಹುಳುಗಳ್ಗೆ ಹಾಕ್ಬಿಟ್ಟು ಮತ್ತೆ ಇಲ್ಲಿ ಬಂದು ಇಲ್ಲಿ ಕೆಲಸಗಳು ನೋಡಿಕೊಂಡು ಮತ್ತೆ ಅಲ್ಲಿಗೆ ಹೋಗೋಷ್ಟರಲ್ಲಿ ಅವನಿಗೆ ಸಾಕಾಗ್ಬಿಡುತ್ತಲ್ವ. ಹಾಗಾಗಿ ನಾನೇ ಎಲ್ಲ ನಿಭಾಯಿಸ್ಕೊಳ್ತೀನಿ. ಏನಾದರೂ ಒಂಚೂರು ಪೆಂಡಿಂಗ್ ಇತ್ತು ಅಂತಂದರೆ ನೀನು ಎಲ್ಲ ಕೆಲಸ ಮುಗಿಸ್ಕೊಂಡು ಬಾ, ಆಮೇಲೆ ಮಾಡಿವಂತೆ ಅಂತ ಹೇಳ್ತಾ ಇರ್ತೀನಿ. ಈಗ ನೋಡ್ತಾ ಇರ್ಬೋದು ಶಾಂಡ್ಲಿಯರ್ ಲೈಟ್ನ ಹಾಕಿದ್ದಾರೆ, ಈ ರೀತಿಯಾಗಿ ಕಾಣಿಸ್ತಾ ಇದೆ. ನನ್ನ ತಮ್ಮ ಚಿಕ್ಕದಾಯ್ತಲ್ವಕ್ಕ ಚಿಕ್ಕದಾಯ್ತಲ್ವಕ್ಕ ಅಂತ ಹೇಳ್ದ. ನಾವು ಇದಕ್ಕೆ ಸೂಟ್ ಆಗುತ್ತೆ, ಸಿಂಪಲ್ಲಾಗಿ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಇದನ್ನು ಚೂಸ್ ಮಾಡ್ಕೊಂಡಿತ್ತು. ಇನ್ನೊಂದು ಸ್ವಲ್ಪ ದೊಡ್ಡದಾಗಿತ್ತು ಅಂತಂದರೆ ಅದು ಒಂದು ರೀತಿಯಾಗಿ ಅದೇ ಒಂಥರ ಓವರಾಗಿ ಕಾಣಿಸ್ತಾ ಇರುತ್ತೆ. ಹಾಗಾಗಿ ಸಿಂಪಲ್ಲಾಗೇ ಇರಲಿ ಅಂತಂದ್ಬಿಟ್ಟು ಈ ರೀತಿಯಾಗಿ ತಗೊಂಡಿದ್ದು. ದೂರಕ್ಕೊಂದು ಸ್ವಲ್ಪ ಇದು ಚಿಕ್ಕದಾಗಿ ಕಾಣಿಸುತ್ತೆ, ಆದರೆ ಡೈರೆಕ್ಟಾಗಿ ನೋಡಿದ್ರೆ ಇದು ಸರಿ ಹೋಗುತ್ತೆ ಅಂತ ಅನಿಸುತ್ತೆ. ಹಾಗೆ ಈ ಶ್ಯಾಂಡ್ಲಿಯರ್ ಲೈಟು ಬಜೆಟ್ ಫ್ರೆಂಡ್ಲಿನೂ ಹೌದು. ಇನ್ನೂ ಒಂದು ಸ್ವಲ್ಪ ದೊಡ್ಡದಾಗಿರೋ ತೊಗೊಳೋದಕ್ಕೆ ಹೋಗಿದ್ದೀವಿ ಅಂತಂದರೆ ಒಂದು ಎಂಟು ಸಾವಿರ, ಒಂಬತ್ತು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ ಎಲ್ಲ ಹೇಳ್ತಾರೆ. ಹಾಗಾಗಿ ಸಾಕು ಬಿಡಪ್ಪ, ಇದಕ್ಕೇ ಮೂರು ಸಾವಿರದ ಇನ್ನೂರು ಆಯಿತು, ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಅಂತಂದರೆ ಐದು ಸಾವಿರ ಮೇಲೆ ಬಿಲ್ ಆಗಿಬಿಡುತ್ತೆ, ಸಾಕು ಸದ್ಯಕ್ಕೆ ಅಂತಂದ್ಬಿಟ್ಟು ಬಜೆಟ್ ಫ್ರೆಂಡ್ಲಿಯಲ್ಲಿ ತಗೊಂಡಿದ್ದೀವಿ. ನೆಕ್ಸ್ಟ್ ಇವಾಗ ನೈಟ್ ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತಂದ್ಬಿಟ್ಟು ಹಾಗೆ ಒಂದು ಕ್ಲಿಪ್ಪಿಂಗ್ಸನ್ನು ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಈಗ ಶ್ಯಾಂಡ್ಲಿಯರ್ ಲೈಟ್ನ ಫಿಕ್ಸ್ ಮಾಡಿದ್ದಾದಮೇಲೆ ಈ ಕೈಯಲ್ಲಿ ವಾಶ್ ಮಾಡುವಂತಹ ಬಟ್ಟೆಗಳನ್ನ ಎಷ್ಟು ದಿನದಿಂದ ವಾಶ್ ಮಾಡಬೇಕು ವಾಶ್ ಮಾಡಬೇಕು ಅಂತಂದ್ಬಿಟ್ಟು, ಅಂದರೆ ಬೇರೆ ಯಾವುದೂ ಇರಲ್ಲ, ನನ್ನ ಡ್ರೆಸ್ ಟಾಪುಗಳೇ ಇರುತ್ತೆ ಮತ್ತು ದುಪ್ಪಟ್ಟಾಗಳಿರುತ್ತೆ. ಇವೆಲ್ಲ ವಾಷಿಂಗ್ ಮಷಿನ್ಗೆ ಹಾಕ್ಬಿಟ್ರೆ ಆ ಸ್ಟೋನ್ಸ್ ಎಲ್ಲ ಉದುರ್ಬಿಡುತ್ತೆ. ಹಾಗಾಗಿ ನಾನು ಹ್ಯಾಂಡ್ ವಾಶೇ ಮಾಡ್ತೀನಿ. ಇದನ್ನು ಮಾಡೋಣ ಅಂತಂದ್ಬಿಟ್ಟು ಒಂದು ಏನಿಲ್ಲ ಅಂದರೆ ಒಂದು ಐದಾರು ದಿನದಿಂದ ನೋಡ್ತಾ ಇದ್ದೀನಿ, ಆದರೆ ಟೈಮೇ ಆಗ್ತಾಯಿಲ್ಲ. ಒಂದಲ್ಲ ಒಂದು ಕೆಲಸಗಳು ಬರ್ತಾನೆ ಇರುತ್ತೆ, ವಾಶ್ ಮಾಡೋದಕ್ಕೆ ಆಗಲಿಲ್ಲ. ಹಾಗಾಗಿ ಇವತ್ತು ನೆನೆಸ್ಬಿಟ್ಟು ಒಗ್ಬಿಡೋಣ ಅಂತಂದ್ಬಿಟ್ಟು ನೆನೆಸಿಡ್ತಾ ಇದ್ದೀನಿ. ಹಾಗೆ ನನಗೊಬ್ರು ಕಮೆಂಟ್ ಮಾಡಿದ್ರು, ನೀವು ತೆಲುಗು ಅವರ, ನಿಮ್ಮದು ಎ ಪಿನಾ ಅಂತಂದ್ಬಿಟ್ಟು ಕಮೆಂಟ್ ಮಾಡಿದ್ರು. ಅಲ್ಲ, ನಾವು ಕರ್ನಾಟಕದವರೇನೆ, ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಕರ್ನಾಟಕದಲ್ಲೇನೆ, ಆದರೆ ಮನೆಯಲ್ಲಿ ಮಾತಾಡೋ ಭಾಷೆ ಮಾತ್ರ ತೆಲುಗು ಇರುತ್ತೆ. ಅಂದರೆ ನಮ್ಮ ಮದರ್ ಟಂಗ್ ಬಂದ್ಬಿಟ್ಟು ತೆಲುಗುನೇ ಇರುತ್ತೆ. ಹಾಗೆ ನಾವು ಆಂಧ್ರ ಬಾರ್ಡ್ರುಗಳಲ್ಲಿರೋದ್ರಿಂದ ಮನೆಯಲ್ಲಿ ತೆಲುಗು ಒಂದು ಸ್ವಲ್ಪ ಜಾಸ್ತಿ ಮಾತಾಡ್ತೀವಷ್ಟೇ. ಇನ್ನು ಹೊರ್ಗುನವ್ರ ಜೊತೆ ನಾವು ಜಾಸ್ತಿ ಕನ್ನಡನೇ ಮಾತಾಡ್ತೀವಿ. ಯಾರೇ ಹೊಸಬ್ರು ಮಾತಾಡಲಿ ಅವ್ರ ಜೊತೆ ಕನ್ನಡನೇ ಮಾತಾಡ್ತಾ ಇರ್ತೀವಿ. ಅಪ್ಪ ಅಮ್ಮ, ತಮ್ಮ ಮತ್ತು ಅತ್ತೆ ಮಾವ, ಆ ರಿಲೇಟಿವ್ಸ್ ಜೊತೆ ಎಲ್ಲನೂ ಆದಷ್ಟು ನಾವು ತೆಲುಗುನೇ ಮಾತಾಡ್ತೀವಿ. ನಾವು ಹೊಸಬ್ರ ಜೊತೆ ಮಾತಾಡಬೇಕು ಅಂತಂದರೆ ಕನ್ನಡ ಮಾತಾಡ್ತೀವಿ. ಮತ್ತು ನಾನು ನನ್ನ ಹಸ್ಬೆಂಡು ಮತ್ತು ನನ್ನ ಬ್ರದರ್ ಇನ್ ಲಾ ಇವ್ರ ಜೊತೆ ಎಲ್ಲ ನಾವು ನಾವು ಮೂರು ಜನ ಕನ್ನಡನೇ ಮಾತಾಡೋದು. ಮತ್ತು ನನ್ನ ತಮ್ಮನೂ ಅಷ್ಟೇ, ಅವರ ಭಾವ ಹತ್ರ ಆಗಿರ್ಬೋದು ಮತ್ತು ನನ್ನ ಮೈದುನ ಹತ್ರ ಆಗಿರ್ಬೋದು, ಇವ್ರ ಹತ್ರ ಎಲ್ಲ ಕನ್ನಡನೇ ಮಾತಾಡ್ತಾನೆ. ಅಂದರೆ ಇನ್ನೂ ಹೇಳಬೇಕು ಅಂತಂದರೆ ನಮ್ಮ ಹಿರಿಯರ ಜನ್ರೇಷನ್ನೆಲ್ಲ ಅವರು ತೆಲುಗುನೇ ಮಾತಾಡ್ತಾ ಇದ್ರಂತೆ. ಈಗಲೂ ಅಷ್ಟೇ ನಮ್ಮ ತಾತ ಆಗಿರ್ಬೋದು, ಅಜ್ಜಿ ಅಂದ್ರಾಗಿರ್ಬೋದು, ನಮ್ಮ ದೊಡ್ಡೋರೆಲ್ಲ ತೆಲುಗುನೇ ಜಾಸ್ತಿ ಮಾತಾಡ್ತಾ ಇರ್ತಾರೆ. ಆದರೆ ನಾವು ಮಕ್ಕಳಿದ್ದೀವಲ್ವ, ನಮ್ಮ ಜನ್ರೇಷನ್ ಇದೆ ಅಲ್ವಾ, ನಾವೆಲ್ಲನೂ ಆದಷ್ಟು ಕನ್ನಡನೇ ಮಾತಾಡ್ತೀವಿ, ಎಲ್ಲರ ಜೊತೆನೂ ಕನ್ನಡದಲ್ಲೇ ಮಾತಾಡಿಸ್ತಾ ಇರ್ತೀವಿ. ಹಾಗೆ ಇನ್ನೊಂದಿಬ್ಬರು ನನಗೆ ಕಮೆಂಟ್ ಮಾಡಿದರು, ನಿಮ್ಮ ಮನೆ ಗೃಹ ಪ್ರವೇಶಕ್ಕೆ ನಮ್ಮನ್ನು ಕರೆಯೋದಿಲ್ವಕ್ಕ ಅಂತಂದ್ಬಿಟ್ಟು ಕಮೆಂಟ್ ಮಾಡಿದರು. ನಾವು ಅಷ್ಟೆಲ್ಲ ಗ್ರ್ಯಾಂಡಾಗಿ ಏನೂ ಮಾಡ್ತಾ ಇಲ್ಲ, ತುಂಬ ಅಂದರೆ ತುಂಬಾ ಸಿಂಪಲ್ಲಾಗಿ ಮಾಡ್ತಾ ಇದ್ದೀವಿ. ಆದರೆ ದೇವ್ರ ಪೂಜೆನ ಮಾತ್ರ ನಾನು ಚೆನ್ನಾಗಿ ಮಾಡಬೇಕು ಅಂತಂದ್ಬಿಟ್ಟು ಚೆನ್ನಾಗಿ ಮಾಡಿಸ್ತಾ ಇದ್ದೀನಿ. ಅದು ನನ್ನ ಹಠ, ಅದು ನನಗೆ ದೇವ್ರ ಪೂಜೆಗಳು ಚೆನ್ನಾಗಿ ಮಾಡಬೇಕು ಅಂತಂದ್ಬಿಟ್ಟು ಆಸೆ. ನಾನು ಅಷ್ಟೇ, ಮತ್ತು ಮನೆಯಲ್ಲಿ ಏನಾದರೂ ದೇವ್ರ ಪೂಜೆಗಳು ಮಾಡಬೇಕು ಅಂತಂದರು ಅದನ್ನು ಮಾತ್ರ ನಾನು ಚೆನ್ನಾಗಿ ಮಾಡಿಸ್ಬೇಕು ಅಂತಂದ್ಬಿಟ್ಟು ಮಾಡಿಸ್ತೀನಿ. ಅದು ಬಿಟ್ಟರೆ ಇನ್ನೆಲ್ಲ ಉಳ್ದಂತೆ ಸಿಂಪಲ್ಲಾಗೇ ಮಾಡ್ತಾಯಿದ್ದೀವಿ. ಅಲ್ಲಿಗೂ ನನ್ನ ಹಸ್ಬೆಂಡು ಇದೆಲ್ಲ ಬೇಡ, ಸುಮ್ಮನೆ ಸಿಂಪಲಾಗಿ ಪೂಜೆ ಮಾಡಿಸ್ತೀವಿ ಅಂತಂದರು ಅರವತ್ತು ಎಪ್ಪತ್ತು ಸಾವಿರ ಆಗುತ್ತೆ, ಸುಮ್ಮನೆ ಈ ಕಷ್ಟಗಳಲ್ಲಿ ಕಷ್ಟ ಯಾಕೆ, ಈ ಬಿಲ್ಡಿಂಗಲ್ಲಿರೋರೆಲ್ಲ ಹಾಗೆ ಮಾಡಿರೋದು, ಒಂದು ಇಬ್ಬರು ಮೂವರೇನೋ ತುಂಬ ಚೆನ್ನಾಗಿ ಪೂಜೆಗಳನ್ನು ಮಾಡಿಸ್ಕೊಂಡು ಬಂದಿದ್ದಾರಂತೆ. ಇನ್ನು ಉಳಿದಂತೆ ಎಲ್ಲರೂ ಆಲುಕಿಸ್ಕೊಂಡು ಬಂದಿದ್ದಾರಂತೆ. ನಾವು ಅದೇ ರೀತಿ ಮಾಡೋಣ ಅಂತ ಹೇಳ್ತಾ ಇದ್ರು. ಆದರೆ ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮಪ್ಪ, ನಮ್ಮಮ್ಮ ಇವ್ರು ಕೇಳಲೇ ಇಲ್ಲ. ಇಲ್ಲ, ಹೊಸ ಮನೆ ಅಂತಂದ ಮೇಲೆ ಗೃಹ ಪ್ರವೇಶ ಮಾಡಲೇಬೇಕು ಮಾಡಲೇಬೇಕು ಅಂತಂದ್ಬಿಟ್ಟು ಮಾಡಿಸ್ತಾ ಇರೋದು. ಹಾಗೆ ನಾವು ಇದುವರೆಗೂ ಲೀಸ್ ಮನೆಯಲ್ಲಿದ್ವಲ್ವ, ಆ ಮನೆಯೂ ಹೊಸ ಮನೆಯೇ. ಆ ಮನೆಗೂ ನಾವು ಆಲುಕಿಸ್ಕೊಂಡು ಹೋಗ್ತೀವಿ ಅಂತಂದರು. ಆ ಟೈಮಲ್ಲೂ ಕೇಳಲಿಲ್ಲ ಅವರು. ಆವಾಗಲೂ ಒಂದು ಇಪ್ಪತ್ತೈದು ಸಾವಿರ ಖರ್ಚು ಮಾಡಿಸಿದ್ರು. ಇಲ್ಲ, ಆ ರೀತಿಯಾಗಿ ಹೋಗ್ಬಾರ್ದು ಅಂತಂದ್ಬಿಟ್ಟು ಅವಾಗೂ ಅಲ್ಲಿ ಸಿಂಪಲ್ಲಾಗಿ ಗೃಹ ಪ್ರವೇಶ ಮಾಡಿಸಿ ಒಂದು ಹತ್ತು ಹದಿನೈದು ಜನಕ್ಕಾದರೂ ಅಲ್ಲಿ ಊಟ ಹಾಕ್ಸಿದ್ವಿ. ಇನ್ನು ಈ ಮನೆ ಬಂದು ನಮ್ಮ ಸ್ವಂತ ಮನೆ. ಇನ್ನು ಈ ಮನೆಗೆ ಬಿಡ್ತಾರ, ಈ ಮನೆಗೂ ಒಂದು ಸ್ವಲ್ಪ ಚೆನ್ನಾಗಿ ಪೂಜೆಗಳನ್ನು ಮಾಡಿಸಿ ಮತ್ತು ಊಟಗಳು ಅಷ್ಟೇ ಒಂದು ಐವತ್ತು ಜನಕ್ಕೆ ಊಟ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಮತ್ತೆ ಹೋಗಿ ಕ್ಯಾಟ್ರಿಂಗ್ ಮಾಡಿಸ್ಬಿಡೋಣ ಅಂತಂದ್ಬಿಟ್ಟು ಅದಕ್ಕೆ ಎಲ್ಲೆಲ್ಲಿ ಎಷ್ಟೆಷ್ಟು ರೇಟ್ ಹಾಕ್ತಾರೆ ಅಂತಂದ್ಬಿಟ್ಟು ಒಂದು ಎರಡು ರೆಸ್ಟೋರೆಂಟ್ಗಳನ್ನು ಮಾತಾಡ್ಕೊಂಡು ಬರ್ತಾ ಇದ್ದೀವಿ. ಅಲ್ಲೊಂದು ಬಿಲ್ ಹಾಕ್ಸ್ಕೊಂಬಂದ್ವಿ. ಅದು ಉಡುಪಿ ಅನುಭವ ಅಂತ ನಮ್ಮ ಏರಿಯಾದಲ್ಲೇ ಇರುವಂತಹ ಒಂದು ರೆಸ್ಟೋರೆಂಟಲ್ಲಿ ಬಿಲ್ ಹಾಕ್ಸ್ಕೊಂಬಂದ್ವಿ. ಇನ್ನೂ ಒಂದು ಕಡೆ ಹೇಳಿದ್ದಾರೆ ಒಬ್ಬರು, ಅಲ್ಲಿ ಹೋಗಿ ಬಿಲ್ಲನ್ನು ಹಾಕ್ಸ್ಕೊಂಬರ್ಬೇಕು. ನೆಕ್ಸ್ಟ್ ಹಾಗೆ ಈ ಬಟ್ಟೆಗಳನ್ನು ನೆನೆಸಿಟ್ಟು ಈ ಬಟ್ಟೆಗಳು ನೆನ್ಕೊಳ್ಳೋ ಅಷ್ಟರಲ್ಲಿ ಪಾತ್ರೆಗಳನ್ನು ವಾಶ್ ಮಾಡಿ ಒಂದು ಸ್ವಲ್ಪ ಎಲೆಕ್ಟ್ರಿಕಲ್ ಅಂಗಡಿಗೆ ಹೋಗಬೇಕಾಗಿತ್ತು, ಗೀಸರ್ ಎಲ್ಲ ಬುಕ್ ಮಾಡಿ ಬರಬೇಕಾಗಿತ್ತು. ಹಾಗೆ ಆನ್ the way ಅಲ್ಲಿ ಒಂದು ರೆಸ್ಟೋರೆಂಟಲ್ಲಿ ಊಟಗಳು ಯಾವ ರೀತಿಯಾಗಿ ಒಂದು ಮೀಲ್ಸ್ಗೆ ಎಷ್ಟು ರೇಟ್ ಹಾಕ್ತಾರೆ ಅಂತಂದ್ಬಿಟ್ಟು ಅದನ್ನ ಕೇಳ್ಕೊಂಬರ್ಬೇಕಾಗಿತ್ತು. ಈ ಕೆಲಸನ ಕಂಪ್ಲೀಟ್ ಮಾಡ್ಕೊಂಬಂದು ಅಡುಗೆ ಮಾಡಿ ಆಮೇಲೆ ನಾನಿವಾಗ ಬಟ್ಟೆಗಳನ್ನು ವಾಶ್ ಮಾಡ್ತಾಯಿದ್ದೀನಿ. ಹಾಗೆ ಮೊನ್ನೆ ನಮ್ಮ ಏರಿಯಾದಲ್ಲಿರುವ ಪಾತ್ರೆ ಅಂಗಡಿಗೆ ಹೋಗಿದ್ವಿ, ಏನೋ ತೊಗೊಂಬರ್ಬೇಕು ಅಂತಂದ್ಬಿಟ್ಟು. ಅಲ್ಲಿ ಒಬ್ಬರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಅವರು ತುಂಬ ಅಂದರೆ ತುಂಬ ಚೆನ್ನಾಗಿ ಮಾತಾಡಿದ್ರು. ಮತ್ತು ಅವ್ರ ಪಾಪುನೂ ಮಾತಾಡ್ತು, ಸಮರ್ಥ್ ಅಂತಂದ್ಬಿಟ್ಟು. ಅವ್ರ ಪಾಪ ಆವಾಗ ಕೇಳಿದ್ರು, ನಿಮ್ಮ ಮನೆ ಗೃಹ ಪ್ರವೇಶಕ್ಕೆ ನಮ್ಮನ್ನು ಕರೆಯೋದಿಲ್ವಾ ಅಂತಂದ್ಬಿಟ್ಟು ಕೇಳಿದ್ರು. ನಾನು ಅವ್ರನ್ನ ಕರಿಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಹತ್ರ ಇರೋರಾದರೆ ಅವ್ರನ್ನ ಕರೆದ್ರೆ ಪಾಪ ಬಂದು ಅರ್ಶಿನ ಕುಂಕುಮ ಇಟ್ಕೊಂಡು ಹೋಗ್ತೀರಾ. ತುಂಬ ದೂರ ಇರೋರನ್ನ ಕರೆದ್ರೆ ನೀವು ಹೆಂಗೆ ಬರೋದಕ್ಕೆ ಆಗುತ್ತೆ ಅಲ್ವಾ? ಹಾಗಾಗಿ ಯಾವಾಗಲಾದರೂ ಒಂದು ಸಲ ಮೀಟ್ ಮಾಡೋಣ, ಆವಾಗ ಎಲ್ಲರೂ ಮಾತಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ನನಗೂ ಕರಿಬೇಕು ಅಂತ ಆಸೆನೇ, ಆದರೆ ಇದು ಅಪಾರ್ಟ್ಮೆಂಟ್ ಅಲ್ವಾ, ತುಂಬ ರಶ್ ಆಯಿತು ಅಂತಂದರೆ ಪಕ್ಕದ ಮನೆಯವ್ರಿಗೆಲ್ಲ ತೊಂದರೆ ಆಗುತ್ತಲ್ವ. ಹಾಗಾಗಿ ಯಾವಾಗಲಾದರೂ ಎಲ್ಲಾದರೂ ಒಂದು ಕಡೆ ಸೇರಿ ಒಂದು ಒಳ್ಳೆ ಟೈಮನ್ನು ಸ್ಪೆಂಡ್ ಮಾಡೋಣ ಅಂತಂದ್ಬಿಟ್ಟು ಆಸೆ ಇದೆ. ಅದನ್ನು ಯಾವಾಗಲಾದರೂ ನೆರವೇರಿಸ್ಕೊಳ್ಳೋಣ. ಇದನ್ನು ನೀವು ಅರ್ಥ ಮಾಡಿಕೊಂಡು ನನಗೆ ಒಳ್ಳೆ ಮನಸ್ಸಿಂದ ಆಶೀರ್ವಾದ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಮಾಡ್ತೀರಲ್ವಾ? ನೆಕ್ಸ್ಟ್ ಈಗ ಬಟ್ಟೆಗಳನ್ನು ವಾಶ್ ಮಾಡಿ ಕಂಫರ್ಟ್ ನೀರಲ್ಲಿ ನೆನೆಸಿಟ್ಟೆ. ಅಷ್ಟು ಒಳಗಡೆ ಇಲ್ಲಿ ವಾಟರ್ ಫಿಲ್ಟರ್ನ ಫಿಕ್ಸ್ ಮಾಡೋರು ಬಂದರು. ಇನ್ನು ಇದು ಆ ಮನೆಯಲ್ಲಿದ್ದಾಗ ಇದು ಓಪನ್ ಆಗೇ ಇತ್ತಲ್ವ, ಈ ಫಿಲ್ಟರ್ ಮೇಲೆ ಎಲ್ಲ ಹೋಗ್ಬಿಟ್ಟು ಇದು ಜಿಡ್ಡನ್ನೋದು ಕುತ್ಕೊಂಡಿತ್ತು. ಇದನ್ನೆಲ್ಲ ನೀಟಾಗಿ ವಾಶ್ ಮಾಡಿಕೊಟ್ರೆ ಅವರು ನೀಟಾಗಿ ಫಿಟ್ ಮಾಡ್ತಾರೆ. ಹಾಗೆ ಕೊಟ್ಟಿದ್ದೀವಿ ಅಂತಂದರೆ ಅವರು ಹಾಗೆ ಫಿಕ್ಸ್ ಮಾಡ್ತಾರಲ್ವ, ಹಾಗಾಗಿ ಇದನ್ನೆಲ್ಲ ವಾಶ್ ಮಾಡಿ ಕೊಡೋಣ ಅಂತಂದ್ಬಿಟ್ಟು ಇದನ್ನೆಲ್ಲ ನೀಟಾಗಿ ವಾಶ್ ಮಾಡ್ತಾಯಿದ್ದೀನಿ. ಹಾಗೆ ನನಗೊಬ್ರು ಡೈಲಿ ವ್ಲಾಗ್ಸ್ ಹಾಕಿ ಅಕ್ಕ ಅಂತಂದ್ಬಿಟ್ಟು ಕಮೆಂಟ್ ಮಾಡಿದರು. ಆ ಡೈಲಿ ವ್ಲಾಗ್ಸ್ ಹಾಕೋದು ಅದೊಂದು ಸ್ವಲ್ಪ ಕಷ್ಟ ಆಗುತ್ತೆ, ವಿಡಿಯೋ ಮಾಡ್ಕೊಳ್ಳೋದು, ಎಡಿಟಿಂಗ್ ಮಾಡೋದು, ಮತ್ತು ವಾಯ್ಸ್ ಓವರ್ ಕೊಡೋದು, ಇದೆಲ್ಲ ತುಂಬ ಅಂದರೆ ತುಂಬ ಕಷ್ಟದ ಕೆಲಸ. ಡೈಲಿ ಹಾಕ್ತೀವಿ ಅಂತಂದರೆ ಅದು ತುಂಬ ಹೆಲ್ತ್ ಅನ್ನೋದು ಅಪ್ಸೆಟ್ ಆಗಿಬಿಡುತ್ತೆ. ಹಾಗಾಗಿ ನಾನು ವಾರದಲ್ಲಿ ಎರಡು ವಿಡಿಯೋ ಹಾಕಿದ್ರೆ ಸಾಕು ಅಂತಂದ್ಬಿಟ್ಟು ಮೊದಲಿಂದನೂ ಅದೇ ರೀತಿಯಾಗಿ ಅಭ್ಯಾಸ ಮಾಡ್ಕೊಂಡು ಬಂದಿದ್ದೀನಿ. ವಾರದಲ್ಲಿ ಎರಡು ಹಾಕ್ತೀನಿ ಅಷ್ಟೇ. ನಿಮ್ಮ ಆ ಪ್ರೀತಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಆದರೆ ವಾರದಲ್ಲಿ ಎರಡು ಹಾಕ್ತೀನಷ್ಟೇ, ಡೈಲಿ ಹಾಕೋದು ನಿಜವಾಗ್ಲೂ ಕಷ್ಟ ಆಗುತ್ತೆ ಅದು. ನೆಕ್ಸ್ಟ್ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ವಾಟರ್ ಫಿಲ್ಟರ್ನ ಫಿಕ್ಸ್ ಮಾಡ್ತಾ ಇದ್ದಾರೆ. ನಾವು ಕೆಂಟ್ ಕಂಪ್ನಿಯವ್ರನ್ನೇ ಬುಕ್ ಮಾಡಿದ್ವಿ, ಅವರೇ ಬಂದು ಇವಾಗ ಫಿಕ್ಸ್ ಮಾಡ್ತಾ ಇರೋದು. ನನಗಿವಾಗ ಒಂದು ಸ್ವಲ್ಪ ಖುಷಿ ಆಗ್ತಾ ಇದೆ, ಯಾಕಂದರೆ ಈ ವಾಟರ್ ಫಿಲ್ಟರ್ ಬಂದುಬಿಟ್ಟು ಕಬೋರ್ಡ್ ಒಳಗಡೆ ಇದೆ ಅಲ್ವಾ, ಇನ್ನು ಜಿಡ್ಡೆಲ್ಲ ಹೋಗಿ ಕುತ್ಕೊಳೋದಿಲ್ಲ, ನೀಟಾಗಿರುತ್ತೆ ಅಂತಂದ್ಬಿಟ್ಟು ಖುಷಿ ಆಗ್ತಾ ಇದೆ. ಮೊದಲೆಲ್ಲ ಎಷ್ಟೊಂದು ಜಿಡ್ಡು ಕುತ್ಕೊತಾ ಇತ್ತು ಅಂತಂದರೆ ತುಂಬ ಅಂದರೆ ತುಂಬಾ ಕುತ್ಕೊಳ್ತಾ ಇತ್ತು. ನಾನು ಕವರ್ ಹಾಕಿದ್ದೆ, ಹಾಗಾಗಿ ನೀಟಾಗಿತ್ತು. ಇಲ್ಲ ಅಂದಿದ್ರೆ ಅದು ತುಂಬ ಅಂದರೆ ತುಂಬ ಜಿಡ್ಡು ಕುತ್ಕೊಳ್ಳುತ್ತೆ. ಇವಾಗ ಒಳಗಡೆ ಇರುತ್ತಲ್ವ, ಒಂದು ಸ್ವಲ್ಪ ನೀಟಾಗಿರುತ್ತೆ ವಾಟರ್ ಫಿಲ್ಟರ್ ಅನ್ನೋದು. ನೆಕ್ಸ್ಟ್ ಇವಾಗ ನೋಡ್ತಾ ಇರ್ಬೋದು, ಫೈನಲಿ ವಾಟರ್ ಫಿಲ್ಟರ್ನೆಲ್ಲ ಫಿಕ್ಸ್ ಮಾಡಿದ್ದಾಯಿತು. ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಈಗ ನನ್ನ ಹಸ್ಬೆಂಡು ಟಿ ಡಿ ಎಸ್ ಲೆವೆಲ್ನ ಚೆಕ್ ಮಾಡಿ ಒಂದ್ಸಲ ಅಂತ ಹೇಳಿದ್ರು, ಹಾಗಾಗಿ ಇವರು ಚೆಕ್ ಮಾಡ್ತಾ ಇದ್ದಾರೆ. ರಾ ವಾಟರ್ ಬಂದು ತೌಸಂಡ್ ಸಮಥಿಂಗ್ ಏನೋ ಇತ್ತು ಟಿ ಡಿ ಎಸ್ ಲೆವೆಲ್ ಬಂದು. ಇನ್ನು ಫಿಲ್ಟರ್ ಆಗಿ ಬಂದಿರುವ ನೀರು ಬಂದುಬಿಟ್ಟು ನೈಂಟಿ ಇತ್ತು. ಆ ಒನ್ ಫಿಫ್ಟಿವರೆಗೂ ನಾವು ಕುಡಿಬೋದಂತೆ. ಒನ್ ಫಿಫ್ಟಿ ಮೇಲೆ ಇತ್ತು ಅಂತಂದರೆ ಅದೊಂದು ಸ್ವಲ್ಪ ಹೆಲ್ತ್ಗೆ ಅಷ್ಟು ಒಳ್ಳೇದಲ್ಲ ಅಂತ ಹೇಳಿದ್ರು. ಹಾಗೆ ನಾವು ಒಂದು ತ್ರೀ ಮಂತ್ಸ್ ವಾಟರ್ ಫಿಲ್ಟರ್ನ ಹಾಗೆ ಇಟ್ಟಿದ್ವಲ್ವ, ಯೂಸ್ ಮಾಡ್ತಾ ಇರಲಿಲ್ಲಲ್ವ, ಹಾಗಾಗಿ ಅವರು ಒಂದು ಡ್ರಮ್ನ ಸ್ಟೋರ್ ಮಾಡಿ ಹಾಗೆ ಬಿಟ್ಬಿಡಿ, ಅದನ್ನು ವೇಸ್ಟಾಗಿ ಬಿಟ್ಬಿಡಿ, ಅದಾದಮೇಲೆ ಇನ್ನೊಂದು ಡ್ರಮ್ ಸ್ಟೋರ್ ಮಾಡಿಕೊಂಡು ಆಮೇಲೆ ಕುಡಿಯೋದಕ್ಕೆ ಯೂಸ್ ಮಾಡಿ ಅಂತ ಹೇಳಿದ್ರು. ನೆಕ್ಸ್ಟ್ ಇವಾಗ ಅವ್ರು ಹೋದ್ಮೇಲೆ ಕಂಫರ್ಟ್ ನೀರಲ್ಲಿ ಬಟ್ಟೆಗಳನ್ನು ನೆನೆಸಿಟ್ಟಿದ್ನಲ್ವ, ಆ ಬಟ್ಟೆಗಳನ್ನೆಲ್ಲ ಹಿಂಡಿ ಇವಾಗ ಒಣಗಾಕೋದಕ್ಕೆ ಬಂದಿದ್ದೀನಿ. ಹಾಗೆ ನಮ್ಮ ಕಡೆ ಹೊಸ ಮನೆ ಗೃಹ ಪ್ರವೇಶ ಮಾಡಿಸ್ಕೊಂಡಿದ್ದೀವಿ ಅಂತಂದರೆ ಈ ಗೋಡೆಗಳಿಗೆ ಮೊಳೆ ಹೊಡೆಯೋದಾಗಿರ್ಬೋದು, ಮತ್ತು ಕರಣಿ ಹಿಡ್ಕೊಂಡು ಯಾವುದಾದ್ರೂ ಗೋಡೆಗಳಿಗೆ ಸಿಮೆಂಟ್ ಮಾಡಿಸೋದಾಗಿರ್ಬೋದು, ಇದೆಲ್ಲ ಮಾಡಿಸ್ಬಾರ್ದು ಅಂತ ಹೇಳ್ತಾ ಇರ್ತಾರೆ. ನಿಮ್ಮ ಕಡೆ ಇದೇ ರೀತಿಯಾಗಿದೆಯೋ ಇಲ್ಲ ಅಂತಂದರೆ ಬೇರೆ ಯಾವ ರೀತಿಯಾಗಿದೆ ಅಂತಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತೀರಾ?
ನನಗಂತೂ ಒಂದು ಸ್ವಲ್ಪ ಹೊತ್ತು ಫ್ರೀ ಇರೋದಿಲ್ಲ, ಒಂದು ಕೆಲಸ ಆದಮೇಲೆ ಒಂದು ಕೆಲಸ ಅಂತ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಈ ರೀತಿಯಾಗಿ ಮಾಡೋದಿಷ್ಟ. ಒಂದು ಆರ್ಡ್ರ್ ವೈಸ್ ಆಗಿ ಒಂದು ಕೆಲಸ ಆದಮೇಲೆ ಒಂದು ಕೆಲಸ ಅಂತಂದ್ಬಿಟ್ಟು ನೀಟಾಗಿ ಅಚ್ಚುಕಟ್ಟಾಗಿ ಕೆಲಸಗಳನ್ನು ಮಾಡ್ತಾ ಇರ್ತೀನಿ. ಆದರೆ ಒಂದು ಕೆಲಸನ ಅರೆ ಬರೆ ಮಾಡಿ ಇನ್ನೊಂದು ಕೆಲಸ ಮಾಡಬೇಕು ಅಂತಂದರೆ ನನಗೊಂದು ಸ್ವಲ್ಪ ಕಷ್ಟ ಆಗುತ್ತೆ. ಆದರೆ ಒಂದು ಕೆಲಸ ನೀಟಾಗಿ ಕಂಪ್ಲೀಟ್ ಮಾಡಿ ಇನ್ನೊಂದು ಕೆಲಸ ಮಾಡೋದಕ್ಕೆ ನಾನು ತುಂಬ ಇಷ್ಟಪಟ್ಟು ಕೆಲಸಗಳನ್ನು ಮಾಡ್ತೀನಿ. ನೆಕ್ಸ್ಟ್ ಇಲ್ಲಿ ಈ ರೂಮಲ್ಲಿ ನೋಡ್ತಾ ಇರ್ಬೋದು, ನಾವು ಮನೆ ಶಿಫ್ಟ್ ಮಾಡಬೇಕಾದ್ರೆ ನಮಗೆ ಈ ಸದ್ಯಕ್ಕೆ ಅವಶ್ಯಕತೆ ಇಲ್ಲದೆ ಇರುವ ವಸ್ತುಗಳನ್ನೆಲ್ಲ ಒಂದು ಬಾಕ್ಸ್ಗಳಲ್ಲಿ ಹಾಕ್ಬಿಟ್ಟು ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ವಿ. ಆದರೆ ಇವಾಗ ಎಲ್ಲ ವಸ್ತುಗಳು ಬೇಕಾಗೋ ಟೈಮ್ ಬಂದಿದೆ ಅಂತಂದರೆ, ಇವಾಗ ವಾಟರ್ ಫಿಲ್ಟರ್ನ ಫಿಕ್ಸ್ ಮಾಡ್ತಾ ಇದ್ದೀವಿ ಅಂತಂದರೆ ಅದಕ್ಕೆ ಸಂಬಂಧಿಸಿರುವಂತಹ ವೈರುಗಳೆಲ್ಲಿಟ್ಟಿದ್ವಿ, ಅದಕ್ಕೆ ಕ್ಲ್ಯಾಂಪ್ಗಳು, ಅದಕ್ಕೆ ಸಂಬಂಧಿಸಿರುವಂತಹ ಐಟಮ್ಸ್ನೆಲ್ಲ ಹುಡ್ಕಾಡೋ ಬ್ಯುಸಿಯಲ್ಲಿ ಐಟಮ್ಸ್ನೆಲ್ಲ ಕಿತ್ತು ಕಿತ್ತು ಹಾಕ್ತಾ ಇದ್ದೀವಿ. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು, ನೆಕ್ಸ್ಟ್ ಡೇ ಮಾರ್ನಿಂಗು ಚಿಮ್ನಿನೂ ಬಂತು. ನಾವು ಬುಕ್ ಮಾಡ್ಕೊಂಡಿರೋದು ಬಂದ್ಬಿಟ್ಟು ಫೇಬರ್ ಕಂಪ್ನಿದು. ನಾವು ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡ್ವಿ. ನನ್ನ ಹಸ್ಬೆಂಡ್ಗೆ ಕ್ರೆಡಿಟ್ ಕಾರ್ಡ್ ಮೇಲೆ ಒಂದು ಸ್ವಲ್ಪ ಆಫರ್ ಇತ್ತು, ಹಾಗಾಗಿ ಅವರು ಆನ್ಲೈನಲ್ಲೇ ಬುಕ್ ಮಾಡಿಕೊಂಡ್ರು. ಆ ಒಂದು ಟ್ವೆಲ್ ತೌಸಂಡ್ ಸಮಥಿಂಗ್ ಏನೋ ಬಿತ್ತಂತೆ. ಇನ್ನು ಫಿಟ್ ಮಾಡೋದಕ್ಕೆ ಒಂದು ಟೂ ತೌಸಂಡ್ ಏನೋ ಬಿತ್ತು ಅಂತ ಹೇಳ್ತಾಯಿದ್ರು. ಅಂಗಡಿಯಲ್ಲಿ ಒಂದು ಸ್ವಲ್ಪ ಕಾಸ್ಟ್ಲಿ ಅಂತ ಹೇಳಿದ್ರು, ಹಾಗಾಗಿ ನಾವು ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡ್ವಿ. ಹಾಗೆ ಇದು ಬಂದು ನಾವು ಅಂಗಡಿಯಲ್ಲಿ ಬುಕ್ ಮಾಡಿದ್ದು. ಹಿಂದಿನ ದಿನ ಹೋಗಿ ಹೇಳಿ ಬಂದಿದ್ವಿ, ಅವರು ತೊಗೊಂಬಂದು ಇಟ್ಟಿದ್ದಾರೆ. ಜಾನ್ಸನ್ ಕಂಪ್ನಿದು ಇದು ಎರಡು ಗೀಸರನ್ನು ತೊಗೊಂಬಂದಿದ್ದೀವಿ. ಇದು ಬಂದು ಹದಿನೈದು ಲೀಟ್ರದು. ನೆಕ್ಸ್ಟ್ ಹಾಗೆ ಗೃಹ ಪ್ರವೇಶಕ್ಕೆ ಏನೇನು ಐಟಮ್ಸ್ ಬೇಕು ಅಂತಂದ್ಬಿಟ್ಟು ಪುರೋಹಿತರು ಒಂದು ಲಿಸ್ಟನ್ನು ನಮಗೆ ಕಳಿಸ್ಕೊಟ್ಟಿದ್ರು. ಅಂದರೆ ನಾವೆಲ್ಲ ಅವ್ರಿಗೇನೆ ಒಪ್ಪಿಸ್ಬಿಟ್ಟಿದ್ದೀವಿ. ಆದರೆ ಮನೆಯಲ್ಲಿ ಸಣ್ಣ ಪುಟ್ಟ ವಸ್ತುಗಳು ಏನೇನು ಬೇಕು ಅಂತಂದ್ಬಿಟ್ಟು ಅವ್ರು ನಮಗೊಂದು ಲಿಸ್ಟನ್ನು ಕಳಿಸ್ಕೊಟ್ಟಿದ್ರು. ಅದರಲ್ಲಿ ನೈಟ್ ಒಂದು ಪೂಜೆ ಮತ್ತು ಮಾರ್ನಿಂಗ್ ಒಂದು ಪೂಜೆ ಅಂತ ಇತ್ತು. ನನಗೆ ಯಾಕೋ ಆವಾಗ ಡೌಟ್ ಬಂತು, ಆ ನೈಟ್ ಪೂಜೆ ಮತ್ತು ಮಾರ್ನಿಂಗ್ ಪೂಜೆ ಅಂತಂದರೆ ಎರಡು ಡ್ರೆಸ್ ಬೇಕೇನೋ ನಮಗೆ, ಎರಡು ಹೊಸ ಜೊತೆ ಬಟ್ಟೆಗಳು ಬೇಕೇನೋ ಅಂತಂದ್ಬಿಟ್ಟು ನಾನು ನನ್ಗೆ ಗೊತ್ತಿರೋ ಅಕ್ಕಗೊಬ್ರಿಗೆ ಕಾಲ್ ಮಾಡಿ ಕೇಳಿದೆ. ಅಂದರೆ ಅವರು ರೀಸೆಂಟಾಗಿ ಅವ್ರ ಮನೆ ಗೃಹ ಪ್ರವೇಶವನ್ನು ಮಾಡಿಸಿದ್ರು, ಅವ್ರಿಗೆ ಗೊತ್ತಿರುತ್ತೆ ಅಂತಂದ್ಬಿಟ್ಟು ಅವ್ರನ್ನ ಕೇಳಿದೆ. ಆಗ ಅವರು ಹೌದಮ್ಮ ಬೇಕಮ್ಮ ಅಂತ ಹೇಳಿದ್ರು. ಇನ್ನೇನು ಮಾಡೋದು ಅಂತಂದ್ಬಿಟ್ಟು ನನ್ನ ಹತ್ರ ಆಲ್ರೆಡಿ ತುಂಬ ಅಂದರೆ ತುಂಬಾ ಸ್ಟಿಚ್ ಮಾಡಿಸುವಂಥ ಸೀರೆಗಳಿದೆ. ಅದರಲ್ಲಿ ನನಗಿಷ್ಟ ಆಗಿರುವಂತಹ ಸೀರೆಯನ್ನು ತೊಗೊಂಡೋಗಿ ಇಲ್ಲೇ ಸ್ಟಿಚ್ ಮಾಡಿಸೋದಕ್ಕೆ ಕೊಟ್ಟು ಆಮೇಲೆ ನಾವು ಮತ್ತೆ ನನ್ನ ಹಸ್ಬೆಂಡ್ಗೆ ಬಟ್ಟೆಗಳನ್ನ ತೊಗೊಳ್ಬೇಕಾಗಿತ್ತಲ್ವ, ಹಾಗಾಗಿ ನನ್ನ ಹಸ್ಬೆಂಡ್ ಬಟ್ಟೆಗಳನ್ನು ತೊಗೊಳೋದಕ್ಕೆ ಇಲ್ಲಿ ಒಂದು ಶಾಪ್ಗೆ ಬಂದಿದ್ದೀವಿ. ಹಾಗೆ ನಾನು ಡ್ರೆಸ್ ಟಾಪುಗಳನ್ನು ನೋಡ್ತಾ ಇದ್ದೆ. ಅಂದರೆ ಡ್ರೆಸ್ ಟಾಪುಗಳು ಅಂತಂದರೆ ಎಲ್ಲ ಟೋಟಲಾಗಿ ಸೆಟ್ ಇದು, ಒಂದು ಪ್ಯಾಂಟು ಮತ್ತು ವೇಲು ಎಲ್ಲ ಬರುತ್ತಲ್ವ, ಅದು ಟೋಟಲಾಗಿ ಸೆಟ್ಟು. ಕ್ವಾಲಿಟಿ ಏನು ಅಷ್ಟಾಗಿ ನನಗೆ ಇಷ್ಟನೇ ಆಗಲಿಲ್ಲ. ನೋಡ್ತಾ ಇರ್ಬೋದು ಈ ಡ್ರೆಸ್ಗಳ ಮೇಲೆ ಬಿಲ್ ಬಂದ್ಬಿಟ್ಟು ಎರಡು ಸಾವಿರದ ಇನ್ನೂರು ರೂಪಾಯಿ ಏನೋ ಹಾಕಿದ್ರು. ಆವಾಗ ನಾನು ಅಂದ್ಕೊಂಡೆ ಚಿಕ್ಕಪೇಟೆಯಲ್ಲಿ ನಾನು ಒಂದು ಪೀಸು ಎಂಟುನೂರ ಐವತ್ತು ರೂಪಾಯಿಗೇನೋ ತೊಗೊಂಬಂದಿದ್ದೀನಿ, ಅದು ಸ್ಟಿಚ್ ಮಾಡಿಸೋದಕ್ಕೆ ಒಂದು ಎಂಟುನೂರು ರೂಪಾಯಿ ಅಂದ್ಕೊಂಡ್ರು ಎಂಟು ಎಂಟು ಹದಿನಾರು ಸಾವಿರದ ಆರುನೂರು ರೂಪಾಯಿ ಅಷ್ಟೇ ಆಗೋದು. ಇಲ್ಲಿ ನೋಡಿದ್ರೆ ಬಟ್ಟೆಗಳು ಕ್ವಾಲಿಟಿ ಅಷ್ಟಕ್ಕಷ್ಟೇ ಇದೆ. ಇದಕ್ಕೆ ಎರಡು ಸಾವಿರದ ಇನ್ನೂರು ರೂಪಾಯಿ ಆಫರ್ ಬೇರೆ ಮಾಡಿಕೊಡ್ತೀವಿ ಮೇಡಮ್ ಅಂತಂದರು. ಅಷ್ಟು ಮಾಡಿಕೊಟ್ರು ಅವರೊಂದು ಸಾವಿರದ ಒಂಬೈನೂರು ಇಲ್ಲಾಂದರೆ ಎರಡು ಸಾವಿರಕ್ಕೇನೆ ಕೊಡ್ತಾರೆ. ತುಂಬ ಆಫರಲ್ಲೂ ಕಡಿಮೆ ಮಾಡೋದಿಲ್ವಲ್ಲ, ಹಾಗೆ ಒಂದ್ಸಲ ನೋಡ್ಕೊಂಡು ತಗೊಳ್ಳಿ ತಗೊಳ್ಳಿ ಅಂತಂದರು. ಇಲ್ಲ ನಾನು ತೊಗೊಂಡ್ಬಿಟ್ಟಿದ್ದೀನಿ, ಅವ್ರಿಗೆ ಮಾತ್ರ ತಗೊಳ್ಳೋದಕ್ಕೆ ಬಂದಿದ್ದೀವಿ ಅಂತಂದ್ಬಿಟ್ಟು ಅವ್ರಿಗೊಂದು ಎರಡು ಶರ್ಟು ಮತ್ತು ಒಂದು ಪಂಚೆಯನ್ನು ತಗೊಂಡು ಬಂದ್ವಿ. ನೆಕ್ಸ್ಟ್ ಈಗ ಈ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ನಮ್ಮ ಅಪಾರ್ಟ್ಮೆಂಟಲ್ಲೇ ತ್ರೀ ಮಂತ್ಸ್ ಬ್ಯಾಕ್ ಒಬ್ಬರು ಗೃಹ ಪ್ರವೇಶವನ್ನು ಮಾಡಿಸಿದ್ರು. ಅವರು ಇಲ್ಲಿ ಉಡುಪಿ ವೈಭವ್ ರೆಸ್ಟೋರೆಂಟು ಅಲ್ಲೇ ಆರ್ಡ್ರ್ ಕೊಟ್ಟಿದ್ರು. ಆವಾಗ ಅವ್ರು ಆರ್ಡ್ರ್ ಕೊಟ್ಟಾಗ ಇನ್ನೂರೈವತ್ತು ರೂಪಾಯಿಗೆ ಆರ್ಡ್ರ್ ಕೊಟ್ಟಿದ್ರಂತೆ. ನಾವು ಅವ್ರನ್ನ ಕೇಳಿಕೊಂಡು ಅಡ್ರೆಸ್ ಎಲ್ಲ ತಿಳ್ಕೊಂಡು ಟಿ ಸಿ ಪಾಳ್ಯದಲ್ಲಿ ಇರೋದು ಅಂತಂದ್ಬಿಟ್ಟು ಹೋಗಿ ಅಲ್ಲಿ ರೆಸ್ಟೋರೆಂಟಲ್ಲಿ ವಿಚಾರಿಸಿದ್ವಿ. ಆವಾಗ ಒಂದು ಸ್ವಲ್ಪ ಕಡಿಮೆ ಇತ್ತು, ಹಾಗಾಗಿ ಇನ್ನೂರೈವತ್ತು ರೂಪಾಯಿಗೆ ಮಾಡಿಕೊಟ್ವಿ. ಇವಾಗ ಒಂದು ಸ್ವಲ್ಪ ಎಲ್ಲ ರೇಟುಗಳಾಗೋಗಿದೆ ಮೇಡಮ್, ಹಾಗಾಗಿ ಇನ್ನೂರ ಎಪ್ಪತ್ತು ರೂಪಾಯಿ ಅಂತ ಹೇಳಿದ್ರು. ಆ ಸರಿ ಅಂತಂದ್ಬಿಟ್ಟು ಬಿಲ್ ಮಾಡಿಕೊಡಿ ನೀವು, ಏನಕ್ಕೆ ಎಷ್ಟೆಷ್ಟಾಗುತ್ತೆ ಅಂತಂದ್ಬಿಟ್ಟು ನಾವು ಕಾಲ್ ಮಾಡಿ ಹೇಳ್ತೀವಿ ಅಂತಂದ್ಬಿಟ್ಟು ಬಿಲ್ ಮಾಡಿಸ್ಕೊಂಬಂದು ಇವಾಗ ಇಲ್ಲಿ ಟ್ಯಾಲಿ ಮಾಡ್ತಾ ಇದ್ದೀವಿ. ಇಲ್ಲಿ ಮೊದಲು ನಾವು ಕೇಳ್ಕೊಂಬಂದಿರುವ ರೆಸ್ಟೋರೆಂಟಲ್ಲಿ ಮತ್ತು ಇವಾಗ ಕೇಳ್ಕೊಂಬಂದಿರುವ ರೆಸ್ಟೋರೆಂಟಲ್ಲಿ ಯಾವ ರೆಸ್ಟೋರೆಂಟ್ಗೆ ನಾವು ಕೊಡೋಣ ಅಂತಂದ್ಬಿಟ್ಟು ಮಾತಾಡಿಕೊಂಡು ಹಾಗೆ ಬಿಲ್ಲುಗಳನ್ನು ಇಟ್ಕೊಂಡಿದ್ದೀವಿ. ನೆಕ್ಸ್ಟ್ ಇವಾಗ ನೋಡ್ತಾ ಇರ್ಬೋದು, ನನ್ನ ಹಸ್ಬೆಂಡ್ಗೆ ಈ ಎರಡು ಶರ್ಟುಗಳನ್ನು ತೊಗೊಂಡ್ವಿ, ಹಾಗೆ ಒಂದು ಪಂಚೆಯನ್ನು ತಗೊಂಡು ಬಂದ್ವಿ. ನೆಕ್ಸ್ಟ್ ಹಾಗೆ ನನಗೊಂದು ಸ್ಯಾರಿ ಪೆಟ್ಟಿಕೋಟ್ ಬೇಕಾಗಿತ್ತು. ಆಗಲೇ ತೋರಿಸಿದ್ನಲ್ವ ಬ್ಲೂ ಕಲರ್ ಸ್ಯಾರಿ, ಅದಕ್ಕೊಂದು ಸ್ಯಾರಿ ಪೆಟ್ಟಿಕೋಟ್ ಬೇಕಾಗಿತ್ತು. ಅದನ್ನು ತಗೊಂಡು ಹಾಗೆ ಡಿ ಮಾರ್ಟ್ಗೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಡೋರ್ ಮ್ಯಾಟ್ಗಳು ಬೇಕಾಗಿತ್ತು, ಡೋರ್ ಮ್ಯಾಟ್ ತೊಗೊಳ್ಳೋಣ ಅಂತ ಹೋದ್ವಿ. ಆದರೆ ಅಲ್ಲಿ ಯಾಕೋ ಡೋರ್ ಮ್ಯಾಟ್ ನನಗೆ ಅಷ್ಟಾಗಿ ಯಾವೂ ಇಷ್ಟ ಆಗಲಿಲ್ಲ. ಸದ್ಯಕ್ಕೆ ಇರಲಿ ಅಪ್ಪ ಒಂದು, ಆಮೇಲೆ ಬರೋದಕ್ಕಾಗುತ್ತೋ ಇಲ್ವೋ ಅಂತಂದ್ಬಿಟ್ಟು ಮೇನ್ ಡೋರ್ಗೆ ಒಂದು ಡೋರ್ ಮ್ಯಾಟನ್ನು ತೊಗೊಂಡು ಹಾಗೆ ಒಂದು ಸ್ವಲ್ಪ ಆ ಶೆಲ್ಫ್ ಲೈನರ್ ಪೇಪರ್ಸನ್ನು ತೊಗೊಂಡು ಇನ್ನಿಷ್ಟು ತೊಗೊಂಡು ಬಂದ್ವಿ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಮೇನ್ ಡೋರ್ಗೆ ಈ ಮ್ಯಾಟನ್ನು ತೊಗೊಂಡೆ. ಚೆನ್ನಾಗಿರೋ ಮ್ಯಾಟ್ಸ್ ತೊಗೊಳ್ಳೋಣ ಅಂತ ಹೋಗಿದ್ದು, ಆದರೆ ಯಾಕೋ ಅಲ್ಲಿ ಜಾಸ್ತಿ ಚೆನ್ನಾಗಿರುವ ಮ್ಯಾಟ್ಸ್ ಏನೂ ಸಿಗಲಿಲ್ಲ. ಸದ್ಯಕ್ಕೆ ಇದೇ ಇರಲಿ ಬಿಡು, ಆಮೇಲೆ ಬರೋದಕ್ಕಾಗುತ್ತೋ ಇಲ್ವೋ ಅಂತಂದ್ಬಿಟ್ಟು ಇದನ್ನೇ ತೊಗೊಂಡು ಬಂದ್ವಿ. ಹಾಗೆ ಒಂದು ಸ್ವಲ್ಪ ಒಂದು ನಾಲ್ಕು ಶೆಲ್ಫ್ ಲೈನರನ್ನು ತೊಗೊಂಡು ಬಂದ್ವಿ. ಆಮೇಲೆ ಪಾತ್ರೆ ಸಾಮಾನುಗಳೆಲ್ಲ ಜೋಡಿಸ್ಕೊಳ್ಳೋದಕ್ಕೆ ಬೇಕಾಗುತ್ತೆ, ಮತ್ತೆ ಪದೇ ಪದೇ ಬರೋದಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ಒಂದು ನಾಲ್ಕು ಆ ಶೀಟುಗಳನ್ನೇ ತೊಗೊಂಬಂದ್ವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye bye.